Hi friends, welcome back to Vani vlogs. Friends, ಬನ್ನಿ ಇವತ್ತು ನಮ್ಮ ಮನೇಲಿ ಒಂದು ಹಳೆ TV ಇತ್ತು, ಅದನ್ನು ಈಗ ಒಳಗಡೆ ಏನೇನಿದೆ ಅಂತ ನಾವು ಚೆಕ್ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಅದು ತುಂಬ ಹಳೇದಾಗಿದ್ದರಿಂದ ಅದು ಒಂದು ಸರಿ ನೋಡೋಣ ಏನಿದೆ ಒಳಗಡೆ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಈಗ ನನ್ನ ಮಗ ಎಲ್ಲ TV ಎಲ್ಲ ಬಿಚ್ತಾ ಇದ್ದಾನೆ.
ಹಾ ಹಾ.
ಬಂತಾ? ನೋಡೋದೇ ಇಲ್ಲ ನೀನು, ಗಮನಿಸೋದೇ ಇಲ್ಲ. ಕೈ ಕಣ್ಣು ಕಣ್ಣು ಹುಷಾರು.
ಇದೊಂದು.
ಎತ್ತಿ. ಇನ್ನು ಇಲ್ಲಿ ಒಳಗೆಲ್ಲ ಬಿಚ್ಚಬೇಕಲ್ಲ, ಏನು ಸೇಫ್ಟಿ ಮಾಡೋನು ನೋಡಲ್ವಾ? ಬಿಚ್ಚು.
ಇದೇ ಮದರ್ ಬೋರ್ಡವ. ಏನ್ ಗೊತ್ತಾ ಇದು?
ಏನದು?
ಸರಿ ಹೇಳ್ತೀನಿ.
ವೈರೆಲ್ಲ ಎತ್ತೆ ಎಸಿ ಹಚ್ಕಿ ಇವನ್ ತೆಗಿ. ಅಯ್ಯಪ್ಪ, ಇವು ಹೆಂಗ್ ಮಾಡ್ತಾರೋ
ನೋಡಿ, ಇವೆಲ್ಲ ಬಿಚ್ಬೋದು.
ಸ್ಪೀಕರ್ ಅದೇ ಇರ್ಬೇಕಲ್ವಾ?
ಹಾ, ಇದು ಮ್ಯಾಗ್ನೆಟ್ ಐತ್ ನೋಡು, ಐತೆ ಮ್ಯಾಗ್ನೆಟ್. ಇದು ಮೇನ್ ಮದರ್ ಬೋರ್ಡ್.
ಇದು ಇನ್ನೂ ಒಳಗಡೆ ಇರ್ತವೆ.
ಇನ್ಪುಟ್ ಅನ್ಸತ್ತೆ ಇದು, ಆಮೇಲೆ ಹೇಳ್ತೀನಿ ತಡಿ. ಇದು ಕೆಪಾಸಿಟರ್ಸ್ ಐತೆ, ಟ್ರಾನ್ಸಿಸ್ಟರ್ಸ್ ಅವೆ, ರಿಲೇ ಐತೆ. ಚನ್ವಾ. ಓ, ಇಲ್ಲೊಂದಿತ್ತು.
ಇನ್ನು ಎಷ್ಟವು ನೋಡು ಇಲ್ಲಿ.
ವೇದನ ವೇದ. ಇದಾದ್ಮೇಲೆ ಸ್ಕ್ರೀನ್ ಬರುತ್ತೆ ನೋಡಿ.
ಇದ್ರೊಳಗೆ ಏನಿರುತ್ತೆ?
ಸ್ಕ್ರೀನ್. ಇದೆಲ್ಲ output devices, input devices link ಮಾಡೋದು ಇಂಟರ್ಫೇಸ್. ಫ್ರೆಂಡ್ಸ್, ನಂಗೆ ಜಾಸ್ತಿ ಗೊತ್ತಿಲ್ಲ ಫ್ರೆಂಡ್ಸ್, ಏನನ್ನ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿಬಿಡ್ರಿ ಅಷ್ಟೇ. ನಾನಿನ್ನ ಓದ್ತೀನಿ.
Electronics and instrumentation.
ಕಲ್ತ್ಕೊಳಕ್ ಆಸೆ ಐತೆ, ಯಾರನ್ನ ಹೇಳ್ಕೊಡಂಗಿದ್ರೆ ಬಂದು ಹೇಳ್ಕೊಡ್ಬೋದಪ್ಪ. ಆನ್ಲೈನ್ ಅಂತ ಕಲ್ತ್ಕೊಂತೀನಿ.
TV repair ಮಾಡೋದಾ? ಹ್ಞೂ
ಸರ್ಕ್ಯೂಟ್
ಹ್ಞೂ ಅಲ್ಲೇ ಕಾಲೇಜಿಗೆ ಕಳಿಸ್ತಾರೆ ಹೇಳು. ಏನೇನು ಶಾಕ್ ಹೊಡಿಯೋ ಅಂಥವೇನಾನ ಇದ್ಬಿಟ್ಟವು,
ಶಾಕು ಕರೆಂಟ್ ಇದ್ದಾಗ ಅಷ್ಟೇ ಹೊಡೆಯೋದು.
ಯಾರಿಗೆ ಗೊತ್ತು.
ಉಯ್,
ಅದೇನದು?
ಲೈಟ್ ಅಂತ
IC ಅಂತ ಹೋಗೈತೆ ಅಂದ. IC ಯಾವುದು? IC ಹೋಗೈತೆ ಅಂದ. ಅದೆಲ್ಲ ಬರ್ದಿರ್ತಾರ ನೋಡು
IC ಚಿಪ್ಪೆ ಕಾಣಿಸ್ತಿಲ್ಲ ನನಗೆ.
ಅಲ್ಲಿ ಕೆಳಗಡೆ.
ಇದು ಪವರ್ ಟ್ರಾನ್ಸ್ಮಿಷನ್ ಬೋರ್ಡ್ ಅನ್ಸುತ್ತೆ ನನ್ನ ಪ್ರಕಾರ, ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಪವರ್ ಟ್ರಾನ್ಸ್ಮಿಷನ್ ಬೋರ್ಡ್ ಅನ್ಸುತ್ತೆ ಇದು. ಇದು IC. ಎಲ್ಲ ಐತೆ ನೋಡಿ, ಇಂಟಿಗ್ರೇಟೆಡ್ ಸರ್ಕ್ಯೂಟ್.
8,000 ಹೇಳ್ದ.
ಇದು IC.
ತೆಗಿ ಬಿಚ್ಚು.
ಅವೆಲ್ಲ ಬಸ್ಸಸ್.
ಬಸ್ಸು ಬಸ್ ಅಂದರೆ
ಡೇಟಾನ ಟ್ರಾನ್ಸ್ಫರ್ ಮಾಡಕ್ಕೆ ಯೂಸ್ ಮಾಡ್ತಾರೆ ಅದನ್ನ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಬಸ್ ಅಂತೆ. ಬನ್ನಿ ಬಸ್ಸಲ್ಲಿ ಹತ್ಕೊಂಡು ಹೋಗೋಣ. TV repair ಮಾಡ್ತಾ ಇದ್ದೀವಿ.
ಕಿತ್ತಾಕ್ತಿದೀವಿ ಫ್ರೆಂಡ್ಸ್, ರಿಪೇರಿ ಎಲ್ಲ.
ಏನೇನಿರುತ್ತೆ ಒಳಗಡೆ ನೋಡ್ತಾ ಇದ್ದೀವಿ ಅಷ್ಟೆ. ನೋಡಿ ಇದು ಎಷ್ಟು ಚಿಕ್ಕ ಚಿಕ್ಕದಾಗೈತೆ. ಈ ಥರ ಮಾಡೋರ್ಗೆ ಅವಾರ್ಡೇ ಕೊಡಬೇಕು.
ಅವಾರ್ಡ್ ಏನು ಸಿಕ್ಕಲ್ಲ ಫ್ರೆಂಡ್ಸ್ ನಮ್ಮಂಥವ್ರಿಗೆ.
<laughs> ಏನು ಗೊತ್ತಾಗಲ್ಲ ನಮ್ಗಂತೂ, ಇದು ಸುಮ್ಮನೆ ಒಂದು ಬೋರ್ಡ್ ಅನ್ಕೋಬೇಕಷ್ಟೆ. ಏನು ಎಷ್ಟು ಚಿಕ್ಕ ಚಿಕ್ಕದಾಗೈತೆ. TV ಅಂತ ತಗೊಂಬತ್ತೀವಿ, ಅದ್ರೊಳಗಡೆ ಏನಿರುತ್ತೆ ಅಂತ ಗೊತ್ತಿರಲ್ಲ ನಮಗೆ.
ಇದನ್ ಮಾಡಕ್ಕೆ ಇದೊಂದು ICಲಿ ಎಷ್ಟೊಂದ್ ಕೋಟಿ ಕೋಟಿ ಟ್ರಾನ್ಸಿಸ್ಟರ್ಸ್ ಇರ್ತವೆ, ಕೋಟಿ ಟ್ರಾನ್ಸಿಸ್ಟರ್.
ಹ್ಞೂ ಹ್ಞೂ ಯಾರು
ಮೋದಿ.
ಆಫ್ ಮಾಡು, ಮಳೆ ಬರ್ತೈತೆ.
ಯಾರನ್ನ ಎಲೆಕ್ಟ್ರಾನಿಕ್ಸ್ ಸರ್ ನಮ್ಮ ವಿಡಿಯೋ ನೋಡ್ಬಿಟ್ರೆ ಒಂದ್ ಸ್ವಲ್ಪ ಹೇಳ್ಕೊಡಕ್ ಟ್ರೈ ಮಾಡ್ರಿ ನಮಗೆ.
ಗೈಡ್ ಮಾಡಿ, ಕಮೆಂಟ್ ಮಾಡಿ ನೀವು ಯಾರಾದರೂ ಹೇಳ್ಕೊಡ್ತೀರಾ ಅಂತ.
ನೋಡಿ, ಇಲ್ಲೆಲ್ಲ ಬಟ್ಟೆಗಳೆಲ್ಲ ಒಣಗಾಕಿದ್ದೀನಿ, ಎಲ್ಲ ನೆಂದೋಗ್ಬಿಟ್ಟೈತೆ. ನೋಡಿ, ಇಲ್ಲೆಲ್ಲ ಕಸ ನೋಡ್ರಿ, ಮೂಲೆಗೆಲ್ಲ ಕಸ ಹೆಂಗಿಟ್ಟಿದ್ದೀವಿ, ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಪೇಂಟಿನ ಡಬ್ಬಗಳೆಲ್ಲ ಇಟ್ಟಿದ್ದೀವಿ ಈ ಕಡೆ. ನೋಡಿ, ಎಷ್ಟು ಮೆಟೀರಿಯಲ್ ಹಾಕಿದ್ರೆ ಒಂದು ಟಿವಿ ಆಗುತ್ತೆ. ಇದ್ರಲ್ಲಿ ಒಂದಿಲ್ಲ ಅಂದರೂ ಟಿವಿ ಓಡಲ್ಲ. ನಾವಿವಾಗೆಲ್ಲ ಡಮಾಲಿಷ್ ಮಾಡಾಕ್ತಾ ಇದೀವಿ. ನಿಮಗೆ ಒಳಗಡೆ ಏನೇನಿರುತ್ತೆ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋ ನೋಡಿ, ಏನೇನಿರುತ್ತೆ ಟಿವಿ ಒಳಗಡೆ. ಅದೇನದು?
ಸ್ಪೀಕರ್.
ಎರಡು ಸ್ಪೀಕರಾ? ಅಯ್ಯೋ, ಅದೇನು ಹಂಗಾಗ್ಬಿಟ್ಟವೆ.
ಧೂಳಾಗೋದು.
ಸ್ಪೀಕರ್ ನೋಡಿ, ಇದು ಸ್ಪೀಕರ್ ಅಂತೆ. ಎಲ್ಲ ಕ್ವಾಲಿಟಿದೆ ಐತಲ್ವ ಒಳಗಡೆ ಮೆಟೀರಿಯಲ್?
ಲಕ್ಷ ಟಿವಿ ಫ್ರೆಂಡ್ಸ್, ಕ್ವಾಲಿಟಿ ಇರಲ್ವ ಒಳಗೆ?
1 ಲಕ್ಷ ಇದಕ್ಕೆ ಇನ್ವೆಸ್ಟ್ಮೆಂಟು. ಇವತ್ತು ಇದು 10 ರೂಪಾಯಿಗೂ ತಗೊಳಲ್ಲ.
ನಾವು ಹಂಗೆ ಮಾಡ್ಬಿಟ್ಟಿದ್ದೀವಿ. ಈ ಚಿಲ್ಡ್ ವೆದರಲ್ಲಿ ಮಳೆ ಬೇರೆ ಬರ್ತಿದೆ, ಆದ್ರೆ ನಮಗೆ ಕ್ಯೂರಿಯಾಸಿಟಿ ಬಂದು ಫುಲ್ ಎಲ್ಲ ಓಪನ್ ಮಾಡ್ಕೊಂಡು ಕುಂತ್ ಬಿಟ್ಟಿದ್ದೀನಿ ನಾನು. ಇವತ್ತು ಇದನ್ನ ಬಿಚ್ಚೋ ತನಕ ಮಳೆ ಬಂದ್ರು ಏನ್ ಬಂದ್ರು ಒಳಕ್ ಹೋಗಲ್ಲ.
ಎಲ್ಲ ತುಂಬ ಹೊರಗಡೆ ಇಟ್ಟಿದ್ರಿಂದ ರೆಸ್ಟ್ ಹಿಡಿದ್ಬಿಟ್ಟೈತೆ, ಬಿಚ್ಚಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ ಫ್ರೆಂಡ್ಸ್. ನೀವು ಒಂದು ರೌಂಡ್ ಹೋಗಿ ಒಂದು ಕಾಫಿ ಟೀ ಏನಾದರೂ ಕುಡ್ದು ಬನ್ನಿ, ಅಷ್ಟೊತ್ತಿಗೆ ಬಿಚ್ಚಿಡ್ತೀವಿ, ರೆಡಿ ಮಾಡ್ತಾ ಇರ್ತೀವಿ. ಮಳೆ ಬರ್ತಾ ಇದೆಯಲ್ಲ, ಹಂಗಾಗಿ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾವು ಟಿವಿ ಬಿಚ್ಚಕ್ಕೆ ರೆಡಿ ಆಗ್ತಾ ಇದ್ದೀವಿ.
ಏಯ್ ಬಿಡಮ್ಮ,
ಬಾಕ್ಸ್ ಇದು ಸೇಫ್ಟಿಗೆ ಹಾಕಿರ್ತಾರಲ್ಲ ಅದು. ಹ್ಞೂ, ಅಯ್ಯ
ಕುಯ್ಯುತ್ತೆ
ಬೈತಾ.
ಇದ್ದಡಿ ಇಲ್ಲಿ.
ಏನದು?
ಒಳಗಿನ ಸ್ಕ್ರೀನ್ ವೈಟ್ ಸ್ಕ್ರೀನ್ ಪ್ರೊಜೆಕ್ಟ್ ಆಗೋದಿದೆ.
ಹಾಂ, ವೈಟ್ ಸ್ಕ್ರೀನಾ ಇದು?
ಎಲ್ಲ ಟಿವಿನೂ ಅಷ್ಟೇ ಬರೋದು. ಈ ಅದ್ ತೆಗೆದು ಸೈಡಿಗೆ ಸರ್.
ಮಕ್ಕಳು ಟಿವಿ ಎಲ್ಲ ಹಿಂಗೆ ಹೊಡೆದು ಚೂರು ಮಾಡಾಕವ್ರೆ. ಇವ್ರನ್ನ ಏನು ಮಾಡ್ಬೇಕು ಹೇಳ್ರಿ, ಕಮೆಂಟ್ ಮಾಡಿ.
ನೋಡಿ, ಇಲ್ಲೊಂದೈತೆ.
ಓ ಗೊತ್ತ ಎಷ್ಟವು?
4 7 8 ಲೇಯರ್ ಇರ್ತತೆ. ಇದೊಂದು ಲೇಯರಾ,
ಹ್ಞೂ
ಇನ್ನೊಂದು ಇಷ್ಟೇ ನಿನ್ ಟಿವಿ.
ಹ್ಞೂ ಓಯ್ಯ ನೋಡಿ, ಇದೆಲ್ಲ ಟಿವಿ ಲೇಯರ್ಸ್. ಒಂದು ಇನ್ನು ತೋರ್ಸಿದು.
ನೋಡಿ ಫ್ರೆಂಡ್ಸ್, ಇಲ್ಲೇ ನೋಡಿ ಫ್ರೆಂಡ್ಸ್, ಈ ಲೈಟ್ಸ್ ಇದೆಯಲ್ಲ, ಈ ಲೈಟ್ಸೇ ನಿಮ್ಮ ಟಿವಿ ಪ್ರೊಜೆಕ್ಟ್ ಮಾಡೋದು.
ಹ್ಞೂ, ಲೈಟ್ಸ್ ಅವು. ಸ್ಕ್ರೀನ್ ತೋರಿಸು, ಸ್ಕ್ರೀನ್ ಸ್ಕ್ರೀನ್ ಒಂದೊಂದೇ ಒಂದೊಂದೇ ತೋರಿಸು, ಎಷ್ಟು ಸ್ಕ್ರೀನ್ ಐತೆ ಅಂತ.
ಇದೊಂದು
ಹ್ಞೂ, ಇದೊಂದು ಸ್ಕ್ರೀನು. ಅದೇನ ಹಂಗವೆ ಅವು ಬೇಕಾಗ್ತವ ಏನ್ಕನ ಬೇಕಾಗ್ತವೆ, ಎತ್ತಿಕು.
ಏನಕ್ಕ
ನೋಡಿ, ಅದೊಂದು ಸ್ಕ್ರೀನು. 3 ಸ್ಕ್ರೀನ್ ಇರುತ್ತೆ ಇದರಲ್ಲಿ, ಬ್ಲ್ಯಾಕ್ ಒಂದು, 2 ವೈಟು. ಅಯ್ಯೋ ಎಷ್ಟೊಂದವೆ. ಓ
ಫ್ರೆಂಡ್ಸ್,
ಏ ಯಾರು ಬಿಡ್ಬೇಡ, ಅಲ್ಲಿ ಇಕ್ಕೋಗೋ.
ಹೆಂಗ್ ಕೈ ಕೈ ತರ ಆಡಿಸ್ಬಿಡ್ಬೋದು ನಾವು. ಎಷ್ಟು ಬಿಚ್ಬೇಕು ಇವಾಗ ನಾನು ಮಳೆಯಲ್ಲಿ?
ಇದೆಲ್ಲ ಏನಿದು?
ಇಲ್ಲಿ ಇನ್ನೊಂದು ಐತ್ ನೋಡಮ್ಮ, ಇನ್ನೊಂದು ಲೇಯರ್ ಅಷ್ಟೇ.
ಏನು ಇಲ್ಲ ಒಳಗೆ, ಅದೇ ಅಷ್ಟೇ.
ಅಷ್ಟೇ. ಹಾ, ಅದೇ ಮೈನ್ ಮದರ್ ಬೋರ್ಡು ಹೇಳಿಲ್ವಾ? ಇದೇ ಮದರ್ ಬೋರ್ಡು, ಅದು ಐಸಿ, ಇದು ಮದರ್ ಬೋರ್ಡ್.
ಅಯ್ಯೋ, ಇವು ಎರಡೇ ನಾವು ವರ್ಕ್ ಆಗೋದು.
ಹ್ಞೂ,
ಅಯ್ಯೋ ರಾಮ, ಒಳಗಿನ್ನೇನು ಇರಲ್ವಾ?
ಈ ಲೈಟು
ಇವೆಲ್ಲ ಏನು?
ಯಾವುದು?
ಇವೆಲ್ಲ ಅವು ಕಾಣ್ತಾ ಇರೋ ಲೈಟು.
ಇವೆಲ್ಲ ಅದೇ ನಿನ್ ಪಿಕ್ಚರ್ ನೋಡ್ತಿಯಲ್ಲ, ಕಲರ್ ಕಲರು, ಅದೇ ಇದು.
ಹಾಂ ಹಾಂ ಫ್ರೆಂಡ್ಸ್, ಇಷ್ಟೇ ನೋಡಿ ಟಿವಿ ಎಷ್ಟು ಸಿಂಪಲ್ಲು, ಆದರೆ ದುಡ್ಡು ಮಾತ್ರ ಲಕ್ಷ ಲಕ್ಷ ತಗೊಂತಾರೆ.
ಯಾಕೆ ಗೊತ್ತಾ ಲಕ್ಷ ತಗೊಳೋದು?
ಹಾಂ,
ಈ ಐಸಿನೇ 50-60 ಸಾವಿರ ಇರ್ತದೆ
8,000 ಹೇಳ್ದ ಐಸಿಗೆ. ಇದೇನೋ ಜಾಸ್ತಿ ಇರಬೇಕು ಅನ್ಸುತ್ತೆ.
ಟೋಟಲು ಮೆಟಲ್ ಫ್ರೇಮ್ ಅವೆಲ್ಲ.
ಎಲ್ಲ ಮಾಡೋಕೆ ಒಂದು 25,000, ಮಾಡೋರ್ಗೆಲ್ಲ ಸಂಬಳ ದುಡ್ಡು. ಫ್ರೆಂಡ್ಸ್, ಇಷ್ಟೇ ನಮ್ಮ ಟಿವಿ ಕತೆ ಇವತ್ತಿಗೆ. ನೋಡಿ, ಎಲ್ಲ ಕ್ಲೋಸ್ ಆಯಿತು ಟಿವಿ ಕತೆ. ನಾವು ಇವಾಗ ಮಳೆ ಬರ್ತಾ ಇರೋದ್ರಿಂದ ಒಳಗಡೆ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಮನುಷ್ಯನ ಜೀವನನೂ ಇಷ್ಟೇ, ಚೆನ್ನಾಗಿರುವಾಗ ಮಾತ್ರ ಬಳಸ್ಕೊಂತಾರೆ, ಚೆನ್ನಾಗಿಲ್ಲ ಅಂದರೆ ತಗೊಂಡೋಗಿ
ಇದು ಯಾಕೋ ನನಗೆ
ಮಣ್ಣಿಗೆ ಹಾಕಿ ಮುಚ್ತಾರೆ. ಹಂಗೆ ನೋಡಿ ನಮ್ಮ ಟಿವಿ ಕತೆ ಆಯ್ತು ಇವತ್ತು. ಪಾಪ ಒಂದು 7ರಿಂದ 8 ವರ್ಷ ಚೆನ್ನಾಗಿ ಓಡಿತ್ತು, ಇವತ್ತು ಅದ್ರ ಕತೆ ಕಂಪ್ಲೀಟಾಗಿ ಮುಗೀತು ಫ್ರೆಂಡ್ಸ್. ಟಿವಿ ಅಯ್ಯೋ ಅಷ್ಟು ಲಕ್ಷ ಕೊಟ್ಟು ತಗೊಂಬಂದ್ವಿ, ಇಷ್ಟು ಲಕ್ಷ ಕೊಟ್ಟು ತಗೊಂಬಂದ್ವಿ ಅಂತಾರೆ. ಇಷ್ಟೇ ಫ್ರೆಂಡ್ಸ್, ಟಿವಿ ಒಳಗಡೆ ಏನಿರುತ್ತೆ ಅಂದರೆ ಮೇಯ್ನ್ ಮದರ್ ಬೋರ್ಡು, ಯಾವುದು IC,
IC circuit board, ಮತ್ತೆ ಅದಕ್ಕೆ ಬೇಕಾಗಿರೋ ಪವರ್ನ ಟ್ರಾನ್ಸ್ಮಿಟ್ ಮಾಡೋಕ್ಕೆ ಟ್ರಾನ್ಸ್ಫಾರ್ಮರ್ಸು, ಅದಕ್ಕೆ ರೆಸಿಸ್ಟರ್ಸು, ಟ್ರಾನ್ಸ್ಮಿಟರ್ಸು, ಕೆಪಾಸಿಟರ್ಸು ಅಷ್ಟೇ.
ಅಷ್ಟೇ.
ಇದೊಂದು ನಿಮ್ಮ ಟಿವಿಗೆ ಕಲರ್ ಟಿವಿ ಅಂತಿರಲ್ಲ, ಇದೇ ಲೈಟ್ಸ್ ಪ್ರೊಜೆಕ್ಟ್ ಮಾಡೋದು.
ಹಾಂ, okay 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 friends, bye
Vanishree ಅವರೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ರಿ. ಬೈ.
bye friends. ಮಳೆ ಜೋರಾಗಿರೋದ್ರಿಂದ ಈಗ ಇವೆಲ್ಲ ಹೀಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬಂದೆಲ್ಲ ಮಳೆಗೆ ನೆಂದಿರ್ತಾವಲ್ಲ, ಎತ್ತಿಡೋದವಾಗ.
ನೋಡಿ ಫ್ರೆಂಡ್ಸ್, ಎಲ್ಲ ಮೆಟಲ್ ಫ್ರೇಮು. ನಾನು ಟೆಕ್ ಬರ್ನರ್ ಹಾಕ್ತೀನಿ, ಟೆಕ್ ಬರ್ನರ್ ಥರ ನಾನು ಇನ್ಮೇಲೆ ರಿವ್ಯೂ ಮಾಡ್ತೀನಿ. ಎಲ್ಲ ಬಿಚ್ಚಿ ಹೊಡೆದಾಕ್ತೀವಿ. ಅವ್ನು ಬಿಚ್ಚಿ ಹೊಡೆದಾಕಲ್ಲ, ನಾವು ಹೊಡೆದಾಕ್ತೀವಿ ಅಷ್ಟೇ.
ಒಂದೊಂದಕ್ಕೂ ಒಂದೊಂದು ಪ್ರೈಸ್ ಇರುತ್ತೆ. ಹಂಗಾಗಿ ಟಿವಿ ರೇಟು ಕಂಪ್ನಿ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಲಕ್ಷ ಅಂತ.
ಕಂಪ್ನಿ ಎಷ್ಟು ದೊಡ್ಡ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗೆಲ್ಲ ತಗೊಂಡೋಗಿ ಮೂಲೆಗಿಡ್ತಾ ಇದ್ದೀವಿ. ನಿಮ್ಗೆ ಯಾರಿಗಾನ ಬೇಕು ಅಂದರೆ ಹೇಳಿ, ಪಾರ್ಸಲ್ ಕಳಿಸ್ತೀನಿ.
ನೀವು ಈ ಥರ ಲೇಯರ್ಸ್ ಎಲ್ಲ ನೋಡಿರ್ತೀರ ಫ್ರೆಂಡ್ಸ್. ಆಲೆ ಎರಡು ಗ್ಲಾಸ್ ಲೇಯರ್ಸು, ಅದು ಪ್ರೊಜೆಕ್ಷನ್ ಲೇಯರ್ಸು, ಮೂರು ಟ್ರಾನ್ಸ್ಮಿಟರ್ ಲೇಯರ್ಸ್.
ತೆಗಿ ಇವನು, ಇದು ತೆಗ್ದು ತೋರ್ಸು ನೀರಾಗ. ಎಷ್ಟು ಮೂರೈತಾ ಇದು?
ಒಂದು.
ಎಷ್ಟು ಇದಕ್ಕೆ ದುಡ್ಡು ಅನ್ಸುತ್ತೆ ಅಲ್ಲ? ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ ಬರ್ತಾ ಇರ್ತೀನಿ ಅಂತ ಹೇಳ್ತಾ thank you for watching.
ಅದು ಬ್ಲ್ಯಾಕ್ ಕ್ಯಾನ್ವಾಸ್ ಅಲ್ಲಿ ಲಾಸ್ಟ್ ಬ್ಲ್ಯಾಕ್ frame ಇರುತ್ತಲ್ಲ, ಆ ಥರ.